ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಿಮಗಂತ ಹೇಳಿ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ನಾವು ತೊಗೊಂಬಂದೀವ್ರಿ. ಈ ರೆಸಿಪಿ ಐತ್ರಲ್ಲ, ನೀವು ಯಾವುದೇ ಹೋಟೆಲ್ನಾಗ ಹೋಗಿ ಹುಡುಕ್ಯಾಡಿದ್ರೂ ಸಿಗಲಾರ್ದಂತಹ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ರೀ. ಉತ್ತರ ಕರ್ನಾಟಕದ ಟಚ್ ಕೊಟ್ಟೈತಿ. ಆದ್ರೆ ಇದಕ್ಕೆ ನೀವು ಪಾಪಡ್ ಅನ್ಬೋದ್ರಿ. ಆದ್ರೆ ಅಂತ ಇಂಥ ಪಾಪಡ್ ಅಲ್ರಿ, ಸೀದಾ ಸಾಧನವಲ್ರಿ, ಭಾಳ ಮಸ್ತಾಗಿರುವಂತಹ ಒಂದು ಜವಾರಿ ಪಾಪಡ್ ಅನ್ಬೋದ್ರಿ. ಹೌದ್ರಿ, ನೋಡಾತಿರಿ ನೀವು ಇಲ್ಲಿ ಕಡಕ್ ರೊಟ್ಟಿ ಯಾಕೆ ಇಲ್ಲಿಟ್ಟಾರಿ ಪಾಪಡ್ ಅನ್ನತ್ತೀರಿ ಅಂತ ಹೇಳಿ ಕೇಳ್ಬೋದು ನೀವು. ಪೂರ್ತಿ ವಿಡಿಯೋದಾಗ ನೋಡಿದ್ರಿ ಅಂತಂದ್ರೆ ನಿಮಗೆ ಎಲ್ಲನೂ ಪಟ್ ಪಟ್ಟ ತಿಳಿತೈತಿ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ಉತ್ತರ ಕರ್ನಾಟಕದ ಒಂದು ರೀತಿಯ ಭಾಳ ಮಸ್ತಾಗಿ ಹಂಗೆ ಹಿಂಗೆ ಟಚ್ ಕೊಟ್ಟಂತಹ ಈ ಒಂದು ಪಾಪಡ್ ರೆಸಿಪಿಯನ್ನು ನೋಡಕ್ರೆ ಭಾಳ ಮಸ್ತ್ ಇರ್ತೈತಿ, ಎಂಜಾಯ್ನೂ ಮಾಡ್ತೀರಿ ಟೇಸ್ಟನ್ನು. ಹಂಗಾದ್ರೆ ಇನ್ನು ನೀವೇನ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇನ್ನು ಇದನ್ನ ಹೆಂಗೆ ಮಾಡೋದು ಅಂತಂದ್ರೆ, ಮನ್ಯಾಗ ಯಾವಾಗರೆ ಕಡಕ್ ರೊಟ್ಟಿ ಮಾಡಿರ್ತೀರಿ, ಇಲ್ಲ ಅಂತಂದ್ರೆ ರೊಟ್ಟಿ ಮಾಡಿದ್ದು ಉಳಿದಿರ್ತಾವ್ರಿ, ಅವನ್ನ ನೀವು ತಗೋಬೋದು. ಇಲ್ಲ ಅಂತಂದ್ರೆ ಕಡಕ್ ರೊಟ್ಟಿ ಮಾಡೋ ವಿಡಿಯೋ ನಾವು ಈಗಾಗಲೇ ತೋರಿಸಿದ್ದೀವಿ. ಕಡಕ್ ರೊಟ್ಟಿ ನಮ್ಮಲ್ಲಿ ಉಳಿದು ಅಂತಂದ್ರೆ ನಾವು ಅದನ್ನು ತಾಳಿಸ್ತೀವಿ ಅಂತಂದ್ರೆ ಆ ತಾಳಿಸಿದ್ದು ನಾವು ತೋರಿಸಿದ್ದೀವಿ, ಗೊತ್ತೈತ್ರಿ ನಮಗೆ. ಆದ್ರೆ ಅದನ್ನು ಡಿಫ್ರೆಂಟಾಗಿ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ನಾವು ನೋಡೋಣ. ಮೊದಲಿಗೆ ಏನು ಮಾಡತ್ತಿದ್ದೀವಪ್ಪ ಅಂತಂದ್ರೆ, ಒಂದು ಪ್ಯಾನ್ನಾಗ ಸ್ವಲ್ಪ ಶೇಂಗಾ ಅದಾವ್ರಿ. ಶೇಂಗಾ ನಾವು ಚಟ್ನಿ ಮಾಡ್ಕೊಳ್ಳೋದು. ಶೇಂಗಾ ಏನು ಮಾಡೋಪ್ಪ ಅಂತಂದ್ರೆ ಸ್ವಲ್ಪ ರೋಸ್ಟ್ ಮಾಡೋಣ ನೋಡ್ರಿ. ಇಲ್ಲ ನಿಮ್ಮ ಕಡೆ ಚಟ್ನಿ ಪುಡಿ ಆಲ್ರೆಡಿ ಇತ್ತಂದ್ರೆ ನಿಮ್ಗೆ ಇದು ಯಾವುದು ಮಾಡೋ ಗುದ್ದಾಟ ಇಲ್ಲ ಇಲ್ರಿ. ನೋಡಿ, ನೆಕ್ಸ್ಟ್ ಆ ಕಡೆ ಶೇಂಗಾ ಹುರಿದಿಟ್ಟಿದ್ದೀವಿ, ಈ ಕಡೆ ಒಂದು ಕಾರುಕಲ್ನಾಗ ಪುಟಾಣಿ ಅಥವಾ ಹುರ್ಗಡ್ಲೆ ಹಂಗೆ ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ ಅರ್ಧ ನಾವು ಇಟ್ಕೊಳತ್ತಿದ್ದೀವಿ. ಕಲ್ಲಾ ಕುಟ್ಟಿದ ಚಟ್ನಿ ರೀ ಇದು, ಮಿಕ್ಸರ್ಗೆ ಹಾಕೋ ಚಟ್ನಿನ ಬೇರೆ, ಕಲ್ಲಾ ಕುಟ್ಟಿದ ಚಟ್ನಿನ ಬೇರೆ. ಅದಕ್ಕೊಂದು ಬೆಳ್ಳುಳ್ಳಿ ಹೆಸಳ ಅದು ಪೂರ್ತಿ ಅದ್ರ ಜೊತೆ ಮಿಕ್ಸ್ ಆಗುವಂಗೆ ಸಣ್ಣಗೆ ನಾವು ಜಜ್ಜಿ ತಗೊಳ್ಬೇಕಾಕೈತ್ರಿ. ಮುಂದೆ ಏನು ಮಾಡ್ರಿ, ಆ ಬೆಳ್ಳುಳ್ಳಿನೂ ಆ ಹಿಟ್ಟು ಜೊತೆ ಪೂರ್ತಿ ಮಿಕ್ಸ್ ಮಾಡ್ತಿರ್ಲ, ಅದಕ್ಕೊಂದು ಈಟ ಉಪ್ಪು ಹಂಗೆ ಕೆಂಪು ಖಾರದ ಪುಡಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟ ಹಾಕಿ ನೀವು ಈ ಖಾರ ಉಪ್ಪ ಈ ಪೂರ್ತಿ ಪುಟಾಣಿ ಹಿಟ್ಟು ಜೊತೆ ಕೂಡ್ಕೊಳ್ಳೋ ಹಂಗೆ ಅರೆದು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ನೀವು ಬೇಕಂತಂದ್ರೆ ಟ್ರೈ ಮಾಡಿರಿ. ಪ್ರತಿ ಸಲ ಮಿಕ್ಸರ್ಗೆ ಹಾಕಿ ನಿಮಗೆ ಚಟ್ನಿ ನಾವು ಈಗಾಗಲೇ ತೋರಿಸಿದೀವಿ, ಆದರೆ ಈ ಕಲ್ಲ ಕುಟ್ಟಿದ ಒಮ್ಮೆ ಮಾಡಿ ನೋಡ್ರಿ, ಭಾಳ ಮಸ್ತ್ ಅನ್ಸತ್ತೆ ಇದು. ಹಂಗೆ ಇದ್ರಾಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಹಾಕಿ ನೆಕ್ಸ್ಟ್ ಏನು ಮಾಡ್ಬೇಕ್ರಿ, ಅದನ್ನು ಚೆನ್ನಾಗಿ ಕುಟ್ಟಿ ನೀವು ಮಿಕ್ಸ್ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಕಲ್ಲಲ್ಲಿ ಕುಟ್ಟಿ ಮಾಡಿದಂತಹ ಪುಟಾಣಿ ಚಟ್ನಿ ರೆಡಿ ಆಗ್ತೈತೆ ರೀ. ಇನ್ನು ಮುಂದೆ ಇನ್ನೊಂದು ಚಟ್ನಿಗೆ ನಾವು ಹೋಗೋಣ. ಆ ಶೇಂಗಾ ಬೇರೆ ಹುರಿದಿಟ್ಟಿದ್ದೇವಲ್ಲ, ಅವು ಬೇರೆ ನಮ್ಮನ್ನು ವೇಟ್ ಮಾಡತ್ತಿದ್ದು, ಅದಕ್ಕೆ ಅವನು ಭಾಳ ಕಾಯಿಸೋದು ಬೇಡ ಅಂತೇಳಿ ಅದ ಕಲ್ಲಾಗನ ಸ್ವಲ್ಪ ಜೀರಿಗೆ ಅರ್ಧ ನಾವು ಅದ್ರಾಗ ಒಂದು ಬೆಳ್ಳುಳ್ಳಿ ಹೆಸರು ದಮ್ ಅಂದ್ರಿ. ನೀವು ಸಣ್ಣ ಇದ್ರೆ ಒಂದೊಂದು ಎರಡು ಮೂರು ಹಾಕ್ರಿ, ಬ್ಯಾಡ ಅಂದಿಲ್ಲ ನಾವು. ಅಷ್ಟ ದಮ್ ದಮ್ಮಂಗೆ ನಾವು ದಮ್ ದಮ್ಮಂಗೆ ಅಂದ್ರೆ ಏನ್ರಿ, ಸ್ವಲ್ಪ ಕುಟ್ಟಿ ಇಟ್ಕೋರಿ ಅವನ್ನ. ಆಮೇಲೆ ಅದಕ್ಕೆ ಕೆಂಪು ಖಾರ ಎಟ್ಟು ಬೇಕು ಅಷ್ಟು ನೋಡ್ರಿ, ಉಪ್ಪು ಒಂದು ಸ್ವಲ್ಪ ಹಾಕ್ರಿ. ಅದಾದ್ಮೇಲೆ ಆ ಹುರಿದಿದ್ದ ಶೇಂಗಾ ಇರ್ತಾರಲ್ಲ, ಮ್ಯಾಗಿನ ಸಿಪ್ಪಿ ತೆಗೆದು ಹಾಕ್ರಿ. ಸಿಪ್ಪಿ ತೆಗೆದ ಇಲ್ಲಿ ಶೇಂಗಾ ತಂದು ಹಾಕಿ ನೀವು ಕುಟ್ಟಾಕ ಸ್ಟಾರ್ಟ್ ಮಾಡಿ. ನಿಮಗೆ ಹೇಳಿದೇನ್ರಿ ನಾ, ಅಕಸ್ಮಾತ್ ಇವು ಎರಡು ಚಟ್ನಿ ನಿಮ್ಮ ಕಡೆ ಮೊದಲು ಇದು ಅಂತಂದ್ರೆ ಆತ್ರಿ, ನಿಮ್ಮ ಕೆಲಸ ಮುಗ್ದಂಗೆ ಹತ್ತಿಕೋರಿ. ಇಲ್ಲ ಅಂತಂದ್ರೆ ಮಾಡ್ರಿ, ಭಾಳ ಮಸ್ತ್ ಆಗ್ತೈತಿ. ಮತ್ತು ಉಳ್ದಿದ್ದ ಚಟ್ನಿ ತೊಗೋಬೋದು, ಕರೆ ಉಳ್ದಿದ್ದು ಕಂಪೇರ್ ಮಾಡ್ರೆ ಇವು ಎರಡು ಚಟ್ನಿದಾವ್ರಲ್ಲ, ಇವು ಇನ್ನೂ ಟೇಸ್ಟ್ ಕೊಡ್ತಾವೆ. ಆಮೇಲೆ ನೋಡ್ಬೋದು ನೀವು ಶೇಂಗಾ ಏನೈತಿರಲ್ಲ ಅದನ್ನ ಪೂರ್ತಿ ನಾವು ಕಲ್ಲೊಳಗೆ ಕುಟ್ಟಿ ಚಟ್ನಿ ಮಾಡಿ ಇಟ್ಕೊಂಡಿದ್ದೇವೆ. ಇದಕ್ಕೂ ಆ್ಯಸ್ ಯೂಶ್ವಲ್ ನೀವು ಮೊದಲು ಹೆಂಗೆ ಕೊತ್ತಂಬರಿ ಹಾಕಿದ್ರಲ್ಲ ಹಂಗೆ ಹಾಕಿ ಇದನ್ನು ನೀವೇನು ಮಾಡ್ಬೇಕ್ರಿ, ಕೊತ್ತಂಬರಿನೂ ಕುಟ್ಟಿ ಆ ಚಟ್ನಿ ಜೊತೆ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಕತ್ರಿ. ಇವೆರಡು ನಿಮಗೆ ಚಟ್ನಿನೂ ನಾವು ತೋರಿಸಿದಂಗೆ ಆತ. ಇದನ್ನ ನಾವು ಬಿಟ್ಟರು ತೋರಿಸ್ಬೋದಿತ್ತು, ಕರೆ ಒಬ್ಬೊಬ್ರಿಗೆ ಗೊತ್ತಾಗಲಿ ಅಂತೇಳಿ ತೋರಿಸ್ತೀವಿ, ಹೌದ್ರಿ? ಇನ್ನು ಒಂದು ದೊಡ್ಡ ಪಾತ್ರೆದಾಗ ಎಣ್ಣೆ ಕಾಯಕ ಇಟ್ಟದೇವ್ರಿ. ಎಣ್ಣೆ ಕಾದ ಚಂದಂಗಿ ಕಾಯ್ತಂದ್ರೆ ಭಾಳ ಮಸ್ತ್ ಪಾಪಡ್ ಬರ್ತಾವೆ. ಅಂದ್ರೆ ಈಗ ನೋಡಿ, ಜೋಳದ ರೊಟ್ಟಿ ಉಳಿದಿರ್ತಾವು, ಇಲ್ಲ ಕಡಕ್ ರೊಟ್ಟಿ ಮಾಡಿದ್ರಿ ಅಂತಂದ್ರೆ ಅವ್ನ ಹಿಂಗೆ ಸ್ವಲ್ಪ ಆ ಎಣ್ಣೆಯಾಗ ಪಟ್ನ ಕರದ ತಕ್ಕೊಂಬರ್ರಿ. ಬಿಸಿ ಎಣ್ಣೆ ಇತ್ತು ತಕ್ಕೋರಿ, ಪಟ್ನ ಆಗಿಬಿಡ್ತೈತಿ ಭಾಳ ಮಸ್ತಾಗಿ. ಆಮೇಲೆ ನಿಮ್ಗೆ ಇವು ನೋಡಿ ಹಂಗೆ ನಾವು ರೊಟ್ಟಿಯನ್ನು ಎಣ್ಣೆ ಪೂರ್ತಿ ಬಸಿಬೇಕು, ತೆಗೆದು ಬಿಡ್ಬೇಕು ರೊಟ್ಟಿ, ಗೊತ್ತಾತ್ರಲ್ಲ? ಈ ರೀತಿಯಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿಯನ್ನು ನಾವು ಮಾಡ್ಕೊಳ್ತೀವಿ. ಆಮೇಲೆ ನಿಮಗೆ ಇನ್ನೊಂದು ಏನು ಅಡ್ವಾಂಟೇಜ್ ಗೊತ್ತೇನ್ರಿ, ಈ ಪಾಪಡ್ ಮಾಡೋಕೆ ನೀವು ಇಲ್ಲಿ ಏನೇನು ಬಿಸಿಲಾಗಿಡಬೇಕು, ಒಣಗಿಸ್ಬೇಕು ಏನು ಇಲ್ರಿ, ಸಿಂಪಲ್ ಕೆಲಸ ಐತಿ. ಮುಂಜಾನೆ ರೊಟ್ಟಿ ಮಾಡಿದ್ರಿ ಅಂತಂದ್ರೆ ಸಂಜೆ ಮುಂದೆ ಕಡಕ್ ಆಗಿದ್ದು ಅಂತಂದ್ರೆ ಬರೋಬ್ಬರಿಯಾಗಿ ಹಿಂಗೆ ಸಂಜೆ ಮುಂದೆ ಪಾಪಡ್ ಮಾಡ್ಕೊಂಡ್ರೆ ಆಗ್ತದೆ. ಇಲ್ಲ ಮರುದಿನ ರೇ ಮಾಡ್ಕೋಬೋದು, ಯಾರು ಬೇಡ ಅಂದಾರೆ ನಿಮಗೆ, ಹೌದಿಲ್ರಿ? ಈಗ ನಾವೊಂದು 4 ರೊಟ್ಟಿಯನ್ನು ಎಣ್ಣೆ ಕರದ ತೊಗೊಂಡಿದ್ದೆವು. ಅದಕ್ಕೆ ಹೆಂಗೆ ಹೆಂಗೆ ಮಾಡ್ಕೋಬೋದು ಅಂತಂದ್ರೆ ಅದೆಲ್ಲ ನಿಮ್ಮ ಇಷ್ಟ ರೀ. ನೋಡಿರಿ, ಮ್ಯಾಲ ಅದಕ್ಕೆ ನೀವು ಪುಟಾಣಿ ಚಟ್ನಿ ಫಸ್ಟಿಗೆ ಮಾಡಿದ್ದೀವಲ್ಲ, ಆ ಪುಟಾಣಿ ಚಟ್ನಿ ಹಂಗೆ ಅದಕ್ಕೆ ತರಕಾರಿಗಳು ಅಂತಂದ್ರೆ ಈಗ ಸಣ್ಣಂಗೆ ಕಟ್ ಮಾಡಿದಂತಹ ಕ್ಯಾರೆಟ್ ಹಾಕ್ರಿ, ಹಂಗೆ ಸಣ್ಣಂಗೆ ಕಟ್ ಮಾಡಿದಂತಹ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಹಾಕ್ರಿ. ನೆಕ್ಸ್ಟ್ ಅದಕ್ಕೆ ಏನು ಬೇಕ್ರಿ ಅಂತಂದ್ರೆ ನೀವು ಬೇಕಂತಂದ್ರೆ ಇದಕ್ಕೆ ಮತ್ತು ಅದಕ್ಕೆ ಏನು ಹಾಕ್ಬೋದು, ಸೌತೆಕಾಯಿನ ಸಣ್ಣಂಗೆ ಕಟ್ ಮಾಡಿ ಹಾಕ್ಬೋದು. ಮ್ಯಾಲ ಒಂದು ಇಟ್ಟು ನಿಂಬೆಹಣ್ಣಿನ ರಸ ಹಾಕ್ತಂತಂದ್ರೆ ಹಾಕ್ರಿ, ಬ್ಯಾಡ ಅಂದಿಲ್ಲ. ಹಂಗೆ ಆ ಶೇಂಗಾ ಚಟ್ನಿ ಇತ್ತಿರಲ್ಲ ಅದನ್ನೊಂದು ಸ್ವಲ್ಪ ಹಾಕಿ ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರಿ ಅಂತಂದ್ರೆ ಒಂದು ಸಲ ತಿಂದು ನೋಡ್ರಿ ಇದು ಜೋಳದ ರೊಟ್ಟಿ ಅಂಥೇಳಿ ನಿಮಗೆ ಯಾವುದ್ರ ದಂಡ್ಯಾಗೂ ಗೊತ್ತಾಗಂಗಿಲ್ಲ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. 100% ನೀವು ಕಾಂಪ್ರಮೈಸ್ ಆಗ್ತೀರಿ, ಇದು ಹೊರಗಿನ ತಂದಿದ್ದು ಪಾಪಡ್ ಐತಿ ಅಂಥೇಳಿ. ಆದ್ರೆ ಪಾಪಡ್ ಅಲ್ಲ, ಹಂಗೆ ಕಾಣ್ತೈತ್ರಿ, ಆದ್ರೆ ಅದು ಅಲ್ಲ, ಗೊತ್ತಾದ್ರಿ? ಇನ್ನು ನೀವು ಬೇಕಂತಂದ್ರೆ ಬರೀ ಚಟ್ನಿ ಪುಡಿ ಹಾಕೊಂಡು ಉಳ್ಳಾಗಡ್ಡಿ ಕೊತ್ತಂಬರಿ ಅಷ್ಟೇ ಹಾಕೊಂಡು ತಿನ್ಬೋದು. ಇಲ್ಲ ನಾರ್ಮಲ್ ಆಗಿ ನಾವು ರೊಟ್ಟಿ ಮೊಸರ ಚಟ್ನಿ ತಿಂದ ತಿಂತಿರ್ತೇವೆ, ಬಟ್ ಇದು ಹಂಗೆ ಅಲ್ರಿ, ಅದ ಟೇಸ್ಟ್ನ ಬೇರೆ ಇದ ಟೇಸ್ಟ್ನ ಬೇರೆ. ನೀವು ಒಂದು ಸಲ ಟ್ರೈ ಮಾಡಿದ ಮೇಲೆ ನಿಮಗೆ ನಂಬಿಕೆ ಬಂದ ಬರ್ತದೆ. ಇನ್ನು ಉಳಿದಿದ್ದ ನೀವು ಬರೀ ಶೇಂಗಾ ಚಟ್ನಿ ಅಷ್ಟೇ ಹಾಕೊಂತಂತಂದ್ರೆ ಹಂಗನು ತಿನ್ಬೋದು ರೀ. ಖರೆ ಪಾಪಡ್ ನಿಮಗೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ. ಸಂಜೆ ಮುಂದೆ ಕೂತಾಗ ಮಾಡಿ ತಿನ್ರಿ, ಇಷ್ಟು ಇಷ್ಟಪಟ್ಟು ತಿಂತೀರಿ, ಮತ್ತೆ ಮತ್ತೆ ನಿಮಗೆ ಮಾಡ್ಬೇಕು ಅನಿಸ್ತತಿ, ಹಂಗೆ ಮಸ್ತನು ಇರ್ತೈತಿ ರೀ, ಗೊತ್ತಾದ್ರಲ್ಲ? ನಿಮಗೆ ಇಲ್ಲಿ ಬೇಕಂತಂದ್ರೆ ವೆಜಿಟೇಬಲ್ಸ್ ಮತ್ತೆ ಯಾವ್ದಾರ ಆ್ಯಡ್ ಮಾಡ್ಕೋತಂತಂದ್ರೆ ಆ್ಯಡ್ ಮಾಡ್ಕೋಬೋದು ರೀ. ನಿಮ್ಮ ಇಷ್ಟದ ಪ್ರಕಾರ ನೀವು ಹಾಕಿ ತಿನ್ರಿ, ಭಾಳ ಇಷ್ಟಪಟ್ಟು ತಿಂತೀರಿ. ಆಮೇಲೆ ಇವೆಲ್ಲ ಚಟ್ನಿ ಪುಡಿಗಳು ಅಷ್ಟ ಒಂದು ಫ್ಲೇವರನ್ನು ಕೊಡ್ತಾವೆ, ತಪ್ಪಲಾರ್ದ ಟ್ರೈ ಮಾಡಿರಿ. ಈಗ ನೋಡ್ಬೋದು ನೀವು ಎಷ್ಟು ಕ್ರಿಸ್ಪಿ ಐತೆ ಅಂತೇಳಿ. ಹಾಗಾದ್ರೆ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ, ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.